ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ದಿನಗಳಿಂದ ಸಾಕಷ್ಟು ತಪ್ಪ ತಪ್ಪ ಒಂದು ರೀತಿ ಅಪಮಾನಗಳು ಇವೆಲ್ಲವೂ ಕೂಡ ನಿರಂತರವಾಗಿ ಒಂದೂವರೆ ತಿಂಗಳಿಂದನೂ ನಾವೇನು ನೋಡ್ತಾ ಸಹಿಸ್ಕೊಳ್ತಾನೆ ಬರ್ತಾ ಇದ್ದೇವೆ. ನಾನೀಗಾಗಲೇ ಬೆಂಗಳೂರಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪತ್ರಿಕಾಗೋಷ್ಠಿಯಲ್ಲಿ ಹಲವಾರು ವಿಚಾರಗಳ ಬಗ್ಗೆ ಪ್ರಸ್ತಾವನೆಯನ್ನು ಇಟ್ಟಿದ್ದೇನೆ. ನಾಳೆಯ ದಿನ 31ನೇ ತಾರೀಕು ಆಗಸ್ಟು ಧರ್ಮಸ್ಥಳ ಸತ್ಯ ಯಾತ್ರೆ ಅಂತಕ್ಕಂಥದ್ದನ್ನು ಪಕ್ಷದ ಕಾರ್ಯಕರ್ತರು, ನಾಯಕರು, ಮುಖಂಡರು, ಅಭಿಮಾನಿಗಳು ಮತ್ತು ನಮಸ್ತೆ ಚಂದ್ರಣ್ಣ, ಧರ್ಮಸ್ಥಳದ ಅಸಂಖ್ಯಾತ ಕೋಟ್ಯಾಂತರ ಭಕ್ತಾದಿಗಳಿಗೂ ಕೂಡ ನಾಳೆಯ ದಿನ ಧರ್ಮಸ್ಥಳ ಸತ್ಯಯಾತ್ರೆಯಲ್ಲಿ ಪಾಲ್ಗೊಳ್ತಕ್ಕಂಥದ್ದಕ್ಕೆ ಆಹ್ವಾನವನ್ನು ಇವತ್ತು ಮಂಡ್ಯ ಜಿಲ್ಲೆಯ ಮಾಧ್ಯಮದ ಮಿತ್ರರ ಮೂಲಕ ರಾಜ್ಯದ ಜನತೆಗೆ ಕೋರ್ಲಿಕ್ಕೆ ಬಯಸ್ತೇವೆ. ಕಳೆದ ಹಲವಾರು ದಿನಗಳಿಂದ ಧರ್ಮಸ್ಥಳಕ್ಕೆ ಇರ್ತಕ್ಕಂಥ 700-800 ವರ್ಷದ ಒಂದು ಬಹುಶಃ ಅದಕ್ಕೂ ಮಿಗಿಲಾದಂಥ ಒಂದು ಇತಿಹಾಸ ಧಾರ್ಮಿಕ ಶ್ರೀ ಕ್ಷೇತ್ರಕ್ಕೆ ಏನಿದೆ ಅದನ್ನು ಎಲ್ಲೋ ಒಂದು ಕಡೆ ಅದಕ್ಕೆ ಅಪಮಾನ ಮಾಡ್ತಕ್ಕಂಥದ್ದು, ಒಂದು ಕಪ್ಪುಚುಕ್ಕೆಯನ್ನು ತಗೊಂಡು ಬರ್ತಕ್ಕಂಥದ್ದಕ್ಕೆ ವ್ಯವಸ್ಥಿತವಾದಂಥ ಸಂಘಟಿತ ಒಂದು ಪಿತೂರಿ ಕಳೆದ ಹಲವಾರು ದಿನಗಳಿಂದ ಏನು ನಡ್ಕೊಂಬಂದಿದೆ. ಧರ್ಮಸ್ಥಳದ ಒಂದು ಪಾವಿತ್ರತೆಗೆ ಒಂದು ಧಕ್ಕೆಯನ್ನು ತಗೊಂಡು ಬರ್ತಕ್ಕಂಥ ಪ್ರಯತ್ನ, ಒಂದು ಸಂಚು ಹಾಗೂ ಷಡ್ಯಂತ್ರ ಅಂತಕ್ಕಂಥ ಪದ ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಸ್ವತಃ ವಿಧಾನಸೌಧದ ಕಲಾಪದಲ್ಲಿ ಬಳಸಿರ್ತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಕೂಡ ನೋಡಿದ್ದೇವೆ. SIT ಅಂತಕ್ಕಂಥದ್ದು ಇವತ್ತು ಈ ರಾಜ್ಯ ಸರ್ಕಾರ ಯಾವ ರೀತಿ ಬಳಸ್ಕೊಳ್ತಾ ಇದೆ ಅಂತಕ್ಕಂಥದ್ದು ಹಲವಾರು ನಿದರ್ಶನಗಳು ಕಳೆದ 2 ವರ್ಷದಲ್ಲಿ ನಾವು ನೋಡ್ಕೊಳ್ತಾನೆ ಬರ್ತಾ ಇದ್ದೇವೆ. ಆದರೆ ಧರ್ಮಸ್ಥಳದ ವಿಚಾರವಾಗಿ SIT ರಚನೆ ಮಾಡೋಕ್ಕಿಂತ ಮುಂಚಿತವಾಗಿ ಯಾವ ಆಧಾರದ ಮೇಲೆ SITಯನ್ನು ಸರ್ಕಾರ ರಚನೆ ಮಾಡ್ತಕ್ಕಂಥದ್ದಕ್ಕೆ ನಿರ್ಧಾರವನ್ನು ತೆಗೆದುಕೊಳ್ತು ಅಂತಕ್ಕಂಥದ್ದು ಇವತ್ತು ಭಕ್ತಾದಿಗಳಲ್ಲಿ ಅಷ್ಟೇ ಅಲ್ಲ, ಇವತ್ತು ರಾಜ್ಯದ 7.5 ಕೋಟಿ ಕನ್ನಡಿಗರಲ್ಲೂ ಕೂಡ ಅವರ ಮನಸ್ಸುಗಳಲ್ಲಿ ಈಗಾಗಲೇ ಒಂದು ದೊಡ್ಡ ಪ್ರಶ್ನೆ ಮೂಡಿದೆ.
ಯಾರೋ ಮುಖ್ಯಮಂತ್ರಿಗಳ ಆಪ್ತ ಬಳಗದ ಒಬ್ಬರು ಇಬ್ಬರು ಮೂರು ಜನ ದೂರು ಕೊಡ್ತಾ ಇದ್ದಂಗೆ ಅದನ್ನೇ ಭಾಳ ಗಂಭೀರವಾಗಿ ಪರಿಗಣನೆಗೆ ತಗೊಂಡು ರಾಜ್ಯ ಸರ್ಕಾರ SIT ರಚನೆ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗ್ತಾರೆ. ಅದ್ಯಾರೋ ಚಿನ್ನಯ್ಯ ಅಂತಕ್ಕಂಥವ್ರು, ಚೆನ್ನಯ್ಯ ಅಂತಕ್ಕಂಥವ್ರು ಬುರುಡೆ ತಗೊಂಡು ಬಂದಿಟ್ಟು ಈ ರೀತಿ ಧರ್ಮಸ್ಥಳದ ಆವರಣದ ಸುತ್ತಮುತ್ತಲಿನ ಆವರಣದಲ್ಲಿ ದೊಡ್ಡ ಮಟ್ಟದಲ್ಲಿ ಏನೋ ಒಂದು ಮಾಸ್ ಮೆಸೆಕರ್ ಆಗಿಬಿಟ್ಟಿದೆ ಅಂತಕ್ಕಂಥದ್ದನ್ನು ಬಿಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಆ ವ್ಯಕ್ತಿ ಏನೋ ಒಂದು ಬುರುಡೆಯನ್ನು ತಗೊಂಡು ಬಂದಿಟ್ಟರು. ಆ ವ್ಯಕ್ತಿಯ ಹಿನ್ನೆಲೆ, ಆ ವ್ಯಕ್ತಿಯ ಉದ್ದೇಶ ಜೊತೆಯಲ್ಲಿ ಇವತ್ತು ಒಂದು FSL report ಕೂಡ ತಯಾರಿ ಮಾಡಿ ಇದನ್ನು ಅಷ್ಟು ಗಂಭೀರವಾಗಿ ತಗೋಬೇಕಾ ಈ ವ್ಯಕ್ತಿಯ ಒಂದು ವಿಷಯವನ್ನು ಅಂತಕ್ಕಂಥದ್ದನ್ನ ಸರ್ಕಾರನೂ ಕೂಡ ಆಲೋಚನೆ ಮಾಡಬೇಕಾಗಿತ್ತು. ಆದರೆ ಇದು ಯಾವುದು ಕೂಡ ಅವರು ಆಲೋಚನೆ ಮಾಡಿದಿರ ಏಕಾಏಕಿ SIT ಅಂತಕ್ಕಂಥದ್ದು ಮಾನ್ಯ ಕೇಂದ್ರದ ನಮ್ಮ ನಾಯಕರಾಗಿರ್ತಕ್ಕಂಥ ಸಚಿವರು ಸನ್ಮಾನ್ಯ ಕುಮಾರಣ್ಣ ಅವರು ಬಹುಶಃ ಕಳೆದ ಬಾರಿನೂ ಒಮ್ಮೆ ಹೇಳ್ತಾ ಇದ್ರು, SIT ಅಂತಕ್ಕಂಥದ್ದು ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ ಸಿದ್ದರಾಮಯ್ಯನವರ ಒಂದು ತನಿಖಾ ಏಜೆನ್ಸಿ ಲೆಕ್ಕದಲ್ಲಿ ಇವತ್ತು SIT ಆಗ್ಬಿಟ್ಟಿದೆ. ನಿಜಕ್ಕೂ ಕೂಡ ಇದರಿಂದ ಧರ್ಮಸ್ಥಳದ ಮೇಲೆ ಒಂದು ಕಳಂಕವನ್ನು ತಗೊಂಡು ಬರ್ತಕ್ಕಂಥ ಒಂದು ಹುನ್ನಾರ, ಒಂದು ಷಡ್ಯಂತ್ರ ಏನು ನಡೆದಿದೆ, ಇದರ ವಿರುದ್ಧವಾಗಿ ಇವತ್ತು ನಾಳೆಯ ದಿನ ನಾವು ಒಂದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ನಾಯಕರು, ಮುಖಂಡರು, ಅಭಿಮಾನಿಗಳು, ಭಕ್ತಾದಿಗಳು ಎಲ್ಲರೂ ಸೇರಿ ನಾಳೆಯ ದಿನ ಧರ್ಮಸ್ಥಳ ಸತ್ಯಯಾತ್ರೆ ಅಂತಕ್ಕಂಥದ್ದನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಯಲ್ಲಿ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ವೀರೇಂದ್ರ ಹೆಗ್ಡೆ ಅವರು ಹಾಗೂ ಅವರ ಕುಟುಂಬ ನಡ್ಕೊಂಡಿರ್ತಕ್ಕಂಥ ರೀತಿ ನಾವೆಲ್ಲರೂ ಕೂಡ ಇವತ್ತು ಮೆಚ್ಚಬೇಕಾಗ್ತದೆ. ಕಾರಣ, ಸಾರ್ವಜನಿಕವಾಗಿ ಶ್ರೀ ಕ್ಷೇತ್ರದ ಬಗ್ಗೆ ಬಂದಂಥ ಕೆಲವೊಂದಷ್ಟು ಅಪಚಾರ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಡ್ಕೊಂಡಂಥ ಕೆಲವೊಂದಷ್ಟು ತೀರ್ಮಾನಗಳೇನಿತ್ತು ಅವೆಲ್ಲವನ್ನ ಸಹಿಸ್ಕೊಂಡು ಭಾಳ ತಾಳ್ಮೆಯಿಂದ, ಸಮಾಧಾನದಿಂದ ಭಾಳ ದೊಡ್ಡತನವನ್ನು ಮೆರೆದಿರ್ತಕ್ಕಂಥ ವೀರೇಂದ್ರ ಹೆಗ್ಡೆ ಅವರು ಮತ್ತು ಅವರ ಕುಟುಂಬಕ್ಕೂ ಕೂಡ ಇವತ್ತು ನೈತಿಕವಾಗಿ ಒಂದು ಬೆಂಬಲವನ್ನು ಸೂಚಿಸ್ತಕ್ಕಂಥ ಕೆಲಸ ಜನತಾದಳ ಪಕ್ಷದ ಕಡೆಯಿಂದ ಮಾಡ್ತಾ ಇದ್ದೇವೆ. ಆದರೆ ಒಂದು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇವೆ, ಇಲ್ಲಿ ಯಾವುದೇ ರಾಜಕೀಯವನ್ನು ಬೆರೆಸ್ತಕ್ಕಂಥದ್ದಕ್ಕೆ ನಾಳೆಯ ದಿನ ನಾವು ಈ ಒಂದು ಪಾದಯಾತ್ರೆಯನ್ನು ಕೂಡ ಮಾಡ್ತಾ ಇದ್ದೇವೆ.
ನೇತ್ರಾವತಿಯಿಂದ ಧರ್ಮಸ್ಥಳದವರೆಗೂ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ಇದು ಯಾವುದೇ ರಾಜಕೀಯವನ್ನು ಬೆರೆಸ್ತಕ್ಕಂಥ ಪ್ರಶ್ನೆ ಇಲ್ಲ ಇಲ್ಲಿ. ಇದು ಪಕ್ಷಾತೀತವಾಗಿ ಧರ್ಮವನ್ನು ಉಳಿಸ್ತಕ್ಕಂಥದ್ದಾಗಬೇಕು, ಧರ್ಮವನ್ನು ರಕ್ಷಣೆ ಮಾಡ್ತಕ್ಕಂಥದ್ದಾಗಬೇಕು. ಜೊತೆಯಲ್ಲಿ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಗೆ ಇವತ್ತು ನಾವೆಲ್ಲರೂ ಕೂಡ ಬಹುಶಃ ಬಾಲ್ಯದಿಂದನೂ ಕೂಡ ಪ್ರತಿ ವರ್ಷ ಚಾಚು ತಪ್ತಿರ ಧರ್ಮಸ್ಥಳಕ್ಕೆ ಹೋಗಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಬರ್ತಕ್ಕಂಥದ್ದು ನಮ್ಮೆಲ್ಲರ ಸಂಸ್ಕೃತಿ ಇದೆ. ಇವತ್ತು ಧರ್ಮಸ್ಥಳದ ಕಡೆಯಿಂದ ಸಾಕಷ್ಟು ಶೈಕ್ಷಣಿಕವಾಗಿ ಆಧ್ಯಾತ್ಮ ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಸಾಕಷ್ಟು ಸಮಾಜಮುಖಿ ಕೆಲಸಗಳು ಕೂಡ ಧರ್ಮಾಧಿಕಾರಿಗಳ ಕಡೆಯಿಂದ ಕೂಡ ನಡೀತಾ ಬಂದಿದೆ ನಿರಂತರವಾಗಿ. ಇಂಥ ಒಂದು ಶ್ರೀ ಕ್ಷೇತ್ರದ ವಿರುದ್ಧವಾಗಿ ಕೆಲವೊಂದಷ್ಟು ಆರ್ಗನೈಸೇಷನ್ಗಳು ಇವತ್ತು ಪಿತೂರಿಯನ್ನು ಮಾಡಿ ಒಂದು ಕಪ್ ಚುಕ್ಕೆ ತಗೊಂಡು ಬರ್ತಕ್ಕಂಥ ಪ್ರಯತ್ನವನ್ನು ಏನು ಮಾಡಿದ್ದಾರೆ, ಅದರ ವಿರುದ್ಧವಾಗಿ ಇವತ್ತು ನಾವು ನಾಳೆಯ ದಿನ ಒಂದು ನೈತಿಕ ಬೆಂಬಲವನ್ನು ಸೂಚಿಸಬೇಕು ಅಂತಕ್ಕಂಥದ್ದನ್ನ ನಮ್ಮ ನಾಯಕರಾದಂಥ ಹಾಗೂ ವರಿಷ್ಠರಾದಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣ ಅವರು ಇಬ್ಬರು ಕೂಡ ಪಕ್ಷದ ನಾಯಕರುಗಳಿಗೆ, ರಾಜ್ಯ ಮಟ್ಟದ ನಾಯಕರುಗಳಿಗೆ ಮಾತಾಡಿ ಚರ್ಚೆಯನ್ನು ಈಗಾಗಲೇ ಮಾಡಿದ್ವು. ಗೌರಿ ಗಣೇಶ ಹಬ್ಬ ಕಳೆದ ಬಳಿಕ ಇದನ್ನು ಅಧಿಕೃತವಾಗಿ ಒಂದು ದಿನಾಂಕವನ್ನು ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು ಕೂಡ ಈಗಾಗಲೇ ಪಕ್ಷದ ಚೌಕಟ್ಟಿನಲ್ಲಿ ನಾಯಕರ ಜೊತೆ ಕೂತ್ಕೊಂಡು ವರಿಷ್ಠರು ಕೂತ್ಕೊಂಡು ಚರ್ಚೆ ಮಾಡಿದರು. ಹಾಗಾಗಿ ನಿನ್ನೆ ದಿನ ಬೆಂಗಳೂರಿನಲ್ಲಿ ಪ್ರೆಸ್ ಮೀಟನ್ನು ಕರೆದಿದ್ವು. ಅಲ್ಲೂ ಕೂಡ ಇಡೀ ರಾಜ್ಯಕ್ಕೆ ಒಂದು ಕರೆಯನ್ನು ಕೊಟ್ಟಿದ್ದೇವೆ. ನಾಳೆ ದಿನ ಬೆಳಗ್ಗೆ ಒಂದು 8 ಗಂಟೆಗೆ ಹಾಸನ್ನಲ್ಲಿ ರಾಜ್ಯದಿಂದ ಬರ್ತಕ್ಕಂಥ ಹಲವಾರು ಜಿಲ್ಲೆಗಳಿಂದ ಭಾಳ ಜನ ಬರ್ತಾ ಇದ್ದಾರೆ. ಅವರೆಲ್ರಿಗೂ ಕೂಡ ಒಂದು ತಿಂಡಿಯ ಒಂದು ವ್ಯವಸ್ಥೆಯನ್ನು ಮಾಡಿ ಹಾಸನ್ನಿಂದ ಅಲ್ಲಿಂದ ಎಲ್ಲರೂ ಒಟ್ಟಾಗೆ ಶಾಸಕರು, ಮಾಜಿ ಶಾಸಕರು, ಸಂಪೂರ್ಣ ಪಕ್ಷದ ವತಿಯಿಂದ ನಾವೆಲ್ಲರೂ ಬಸ್ಸಿನಿಂದ ಪ್ರಯಾಣ ಧರ್ಮಸ್ಥಳಕ್ಕೆ ಹೋಗಿ ತಲುಪಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ನಿರ್ಧಾರವನ್ನು ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ನೀವೆಲ್ಲರೂ ಸೇರಿದ್ದೇವಣ. ಮಂಡ್ಯ ಜಿಲ್ಲೆಯ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಸ್ನೇಹಿತರಿಗೆ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ.
ಸರ್, SIT ರಚನೆ ಮಾಡೋ ಮೊದಲು FSL ವರದಿ ತರಿಸ್ಕೋಬೇಕು ಅಂತ ಹೇಳಿದ್ರಿ, ಆದ್ರೆ ವಿರೋಧ ಮಾಡ್ತಿದ್ದೀರಿ. ಅವ್ರು ಹೇಳ್ತಾರೆ ಗೌರ್ಮೆಂಟ್ SIT ರಚನೆಗೆ ಧರ್ಮಾಧಿಕಾರಿಗಳು ಸ್ವಾಗತ ಮಾಡಿದ್ರು, SIT ರಚನೆ ಮಾಡಿದ್ರಿಂದನೇ ಸತ್ಯಾಸತ್ಯ ಆಚೆ ಬರಕ್ಕೆ ಸಾಧ್ಯ ಆಯ್ತು ಅನ್ನುವಂಥದ್ದು.
SIT ನೀವು ರಚನೆ ಮಾಡಿದ್ದು ತಪ್ಪು ಅಂತ ಯಾರು ಕೂಡ ಹೇಳಲಿಲ್ಲ. ಪ್ರಾರಂಭಿಕ ಹಂತದಲ್ಲೂ ಸರ್ಕಾರ ನಡೆಸ್ತಾ ಇರ್ತಕ್ಕಂಥವ್ರು ನೀವು.
ಈಗ ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ಬೋದು ಅಥವಾ ಇನ್ನೂ ಹೆಚ್ಚಿನ ಇದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಇವ್ರಿಗೆಲ್ರಿಗೂ ಒಂದು ಅವಕಾಶ ಇದೆ. ಯಾರೋ ಒಬ್ಬ ಇಬ್ಬ ಮೂರು ಜನ ವ್ಯಕ್ತಿಗಳು ದೂರು ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನೇ ಗಂಭೀರವಾಗಿ ತಗೊಂಡು SIT ತರಾತುರಿಯಲ್ಲಿ ರಚನೆ ಮಾಡಿದ್ರ ಅಂತಕ್ಕಂಥದ್ದು ಇವತ್ತು ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಕೇಳ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಕಳೆದ 40-45 ದಿನದಿಂದನೂ ನಾನು ಒಂದು ನಿಮ್ಮ ಮಾಧ್ಯಮದ ಮಿತ್ರರಿಗೆ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ಇಂಟರ್ನ್ಯಾಷನಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ಯಾವ್ಯಾವ ರೀತಿ ಧರ್ಮಸ್ಥಳದ ವಿರುದ್ಧವಾಗಿ ಕೆಲವೊಂದಷ್ಟು ಎಪಿಸೋಡ್ಗಳು ಪ್ರಸಾರ ಆಯಿತು, ವ್ಯವಸ್ಥಿತವಾದಂಥ ಫಂಡಿಂಗ್ಗಳನ್ನ ಮಾಡಿ ಎಪಿಸೋಡ್ಗಳು ಧರ್ಮಸ್ಥಳದ ವಿರುದ್ಧವಾಗೆ ಸಾಕಷ್ಟು ಚಾನಲ್ಗಳು ಪ್ರಸಾರ ಮಾಡಿದರು. ಆದರೆ ತಾವುಗಳು ಮಾಧ್ಯಮದ ಮಿತ್ರರು, regional media friends, especially regional ಮೀಡಿಯಾದ ಮಾಧ್ಯಮದ ಮಿತ್ರರು, ತಾವೆಲ್ಲರೂ ಗ್ರೌಂಡ್ ರಿಯಾಲಿಟಿಯನ್ನು ತೆಗೆದು ಜನಗಳ ಮುಂದೆ ಇಡ್ತಕ್ಕಂಥ ಕೆಲಸ ಮಾಡಿದ್ರಿ. ಸರ್ಕಾರಕ್ಕೂ ಕೂಡ ಎಚ್ಚರಿಕೊಳ್ತಕ್ಕಂಥ ಕೆಲಸವೂ ಕೂಡ ಮಾಡಿರ್ತಕ್ಕಂಥವ್ರು ನೀವು. ಹಾಗಾಗಿ ಇವತ್ತು SIT ರಚನೆ ಮಾಡಿರ್ತಕ್ಕಂಥ ತಪ್ಪು ಅಂತ ನಾವು ಹೇಳಲಿಕ್ಕಿಲ್ಲ. ಆದರೆ SIT ರಚನೆ ಮಾಡ್ತಕ್ಕಂಥ ಅಗತ್ಯತೆ ಇತ್ತೋ ಇಲ್ವೋ ಅಷ್ಟು ತರಾತುರಿಯಲ್ಲಿ ಅಂತಕ್ಕಂಥದ್ದು ಸರ್ಕಾರ ಆಲೋಚನೆ ಮಾಡಬೇಕಾಗಿತ್ತು. ಅದು ನಮ್ಮ ಅಭಿಪ್ರಾಯ.
ಅಲ್ಲ, ದಿನೇಶ್ ಗುಂಡೂರಾವ್ ಅವರು ಹೇಳಿದಾರಲ್ಲ ಸರ್.
ಅಲ್ಲ, ಪ್ರಶ್ನೆ ಇರೋದು ಈಗ ಸತ್ಯ ಹೊರ ಬರ್ತಾ ಇದೆಯಲ್ಲ ಬಿಡಿ ಅಂತ ಅನ್ನುವಂಥದ್ದು.
ಏನು ಸತ್ಯ ಹೊರಗಡೆ ತಗೊಂಬಂದಿದ್ದಾರೆ?
ಷಡ್ಯಂತ್ರ ಬಯಲಾಗ್ತಿದೆಯಲ್ಲ
ಅಲ್ಲ, ಯಾವ ಸತ್ಯ? ಈಗ ಅದ್ಯಾರೋ ಚಿನ್ನಯ್ಯ ಅಂತಕ್ಕಂಥ ಮಾಸ್ಕ್ ಮ್ಯಾನ್ ಅಂತ ತಾವುಗಳೇ ಕರೆದ್ರಿ, ಆತನಿಗೆ ಒಂದು ಹೆಸರು ಕೂಡ ಕೊಟ್ರಿ. 17 ಕಡೆ ಗುಂಡಿ ತೋಡಿದ್ರು, ಒಂದಲ್ಲ ಎರಡಲ್ಲ 17 ಕಡೆ ಗುಂಡಿ ತೋಡಿದ್ರು. ಆದರೆ ಆತ ಯಾವುದೋ ಒಂದು ಬುರುಡೆ ಕೈಯಲ್ಲಿ ಇಟ್ಕೊಂಬಂದ ಅಂದಾಗ ಆ ಚಿನ್ನಯ್ಯ ಅಂತಕ್ಕಂಥ ವ್ಯಕ್ತಿಯ ಹಿನ್ನೆಲೆ ಏನು, ಅವನ ಉದ್ದೇಶ ಏನು, ಜೊತೆಲೆ ಆ ಬುರುಡೆದ ಒಂದು FSL report ಮಾಡಿ ತದನಂತರ ಇವೆಲ್ಲವೂ ಕೂಡ SITಗೆ ಮಾಡ್ತೀರೋ ಅಥವಾ ಮುಂದಿನ ದಿನಗಳಲ್ಲಿ ನಿಜಕ್ಕೂ ಸತ್ಯಾಸತ್ಯತೆ ಪಾರದರ್ಶಕವಾಗಿ, ನ್ಯಾಯಸಮ್ಮತವಾಗಿ, ನ್ಯಾಯಬದ್ಧವಾಗಿ ಇದು ಹೊರಗಡೆ ಬರಬೇಕು ಅಂತಕ್ಕಂಥದ್ದಾದರೆ 7.5 ಕೋಟಿ ಕನ್ನಡಿಗರು ಮತ್ತು ಭಕ್ತಾದಿಗಳು ಎಲ್ಲರೂ ಕೂಡ ಇವತ್ತು ಸರ್ಕಾರ ಇವತ್ತೇನು SIT ರಚನೆ ಮಾಡಿದ್ದಾರೆ, SIT ಮೇಲೆ ಯಾರು ಕೂಡ ಇನ್ನು ಹೆಚ್ಚಿನ ನಿರೀಕ್ಷೆಯನ್ನು ಇಟ್ಕೊಳ್ತಕ್ಕಂಥದ್ದು ಆಗೋದಿಲ್ಲ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದನ್ನು ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ NIAಗೆ ಕೊಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ನಾವು ಇದನ್ನು ಒತ್ತಾಯ ಮಾಡ್ತೇವೆ.
ಸರ್, ಸಮರ್ಥವಾಗಿ ಪೊಲೀಸರೇ ಮಾಡ್ತಿದ್ದಾರೆ ಅಂತ.
ಅಲ್ಲ ಸರ್, ಗುಂಡಿ ತೆಗೆಯೋವರೆಗೂ ಏನ್ ಮಾಡ್ತಿದ್ರಿ ನೀವು ಅಂತ ಕಾಂಗ್ರೆಸ್ನವ್ರು ಪ್ರಶ್ನೆ ಮಾಡ್ತಾ ಇರೋದು ಸರ್. ಗುಂಡಿ ತೆಗೆದ್ವಿ, ಗುಂಡಿ ತೆಗೆದಾಗ ಏನೂ ಸಿಗ್ಲಿಲ್ಲ, ಈಗ ಪ್ರಶ್ನೆ ಮಾಡ್ತಾ ಇದ್ದೀರಾ. ಗುಂಡಿ ತೆಗೆಯೋವರೆಗೂ ಅಷ್ಟೊಂದು ಮಾತಾಡ್ತಾ ಇದ್ರು, ಎಲ್ಲ ಚರ್ಚೆ ನಡೀತಾ ಇತ್ತು, ಆಗ ಯಾರು ಪ್ರಶ್ನೆ ಮಾಡ್ಲಿಲ್ಲ, ಈಗ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಾ? ಗುಂಡಿ ಸಿಗ್ಲಿಲ್ಲ, ಈಗ ಷಡ್ಯಂತ್ರ ಅಂತ ಹೇಳುವಂಥದ್ದು ಅವಶ್ಯಕತೆ ಏನಿತ್ತು ಅಂತ.
ಈಗ ಒಂದು ತನಿಖೆ ಮಾಡಬೇಕಾದ್ರೆ ಸರ್ಕಾರ ಇವಾಗ ಒಂದು ಏಜೆನ್ಸಿಗೆ ತನಿಖೆ ಕೊಟ್ಟಿದ್ದಾರೆ, SIT ಅಂತಕ್ಕಂಥ ಏಜೆನ್ಸಿಗೆ ತನಿಖೆ ಕೊಟ್ಟಿದ್ದಾರೆ. ಕೊಟ್ಟಿದ್ದಾಗ ನಾವು ಕೂಡ ಒಂದು ವಾರ 10 ದಿನ 15 ದಿನ ಒಂದು ಸ್ವಲ್ಪ ಸಮಯ ಕೊಟ್ಟು ನೋಡಬೇಕಾ ಬೇಡವಾ? ತಾಳ್ಮೆಯಿಂದ ತನಿಖೆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಸರ್ಕಾರದ ರೀತಿ ಏಕಾಏಕಿ ತನಿಖೆ ಮಧ್ಯದಲ್ಲಿ ನಡಿಬೇಕಾದ್ರೆ ಮಧ್ಯದಲ್ಲಿ ಬಾಯಾಗ್ತಕ್ಕಂಥದ್ದು ಸೂಕ್ತ ಅಲ್ಲ. ನಾವು ಎಲ್ಲ ಒಂದು ವಾರ 10 ದಿನ ಆಗಲಿ, ಎನ್ಕ್ವೈರಿ ಆಗಲಿ, ಅದೇನು ಹೊರಗಡೆ ತಗೊಬರ್ತಾರೆ, ತದನಂತರ ನಾವು ಕೂಡ ಮಾತನಾಡ್ತಕ್ಕಂಥದ್ದಕ್ಕೆ ಎನ್ಕ್ವೈರಿಯ ಬಳಿಕ ಎನ್ಕ್ವೈರಿಲಿ ಏನೇನು ಇವರು ಮುಂದಿಡ್ತಾರೆ ಅಂತಕ್ಕಂಥದ್ದು ನಾವು ಕೂಡ ಕಾದು ನೋಡಿದ್ವಿ. ಬಟ್ ಅಲ್ಟಿಮೇಟ್ಲಿ ಏನು ತಗೊಂಡು ಬರ್ಲಿಕ್ಕಾಯ್ತು? ಅರ್ಧ ಸತ್ಯ ಅಂತಾರೆ. ನನಗಂತೂ ಇದರಲ್ಲಿ 1% ಸತ್ಯ ಕೂಡ ಕಾಣ್ತಾ ಇಲ್ಲ, ಇಲ್ಲಿವರೆಗೂ ತಗೊಬರ್ಲಿಕ್ಕೆ ಆಗಿಲ್ಲ ಆಚೆ. ಬಟ್ ಇದು ultimately this has to go to NIA. ಇದು NIA ಹೋದರೆ ಬಹುಶಃ ಇದರ ಸಂಪೂರ್ಣ ಸತ್ಯಾಸತ್ಯತೆ, ಇದರ ಹಿಂದೆ ಇರ್ತಕ್ಕಂಥ ಯಾರೋ ಒಬ್ಬರೋ ಇಬ್ಬರೋ ಮೂರು ಜನ ಇರ್ತಕ್ಕಂಥ ವ್ಯಕ್ತಿಗಳಲ್ಲ ಇದ್ರ ಹಿಂದೆ ಇರ್ತಕ್ಕಂಥದ್ದು. ಲೆಫ್ಟಿಸ್ಟ್ಗಳಿದಾರೋ, ದೊಡ್ಡ ದೊಡ್ಡ ಆರ್ಗನೈಸೇಷನ್ಸು ಇಲ್ಲಿ ಕೈವಾಡ ಇದೆಯೋ, ಇದು ಯಾರು ಅಂತಕ್ಕಂಥದ್ದು ಇವತ್ತು ಭಕ್ತಾದಿಗಳ ಮುಂದೆ, 7.5 ಕೋಟಿ ಕನ್ನಡಿಗರ ಮುಂದೆ ಇವತ್ತು ಹೊರಗಡೆ ತಗೊಂಡು ಬರಬೇಕಾಗಿದೆ.
ಅಲ್ಲ ಸರ್, ನೇರವಾಗಿ ಅವರು ಹೇಳಿದ್ದಾರೆ
ಅಲ್ಲ ಸರ್, SIT ಮೇಲೆ ನಂಬಿಕೆ ಇಲ್ವಾ? ನಮ್ಮ ಪೊಲೀಸರು ಸಮರ್ಥರಿಲ್ವಾ ಅಂತ ಕೇಳ್ತಾರೆ. ಅಂದ್ರೆ ನಮ್ಮವರೇ ಸಮರ್ಥವಾಗಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ, NIA ಅವಶ್ಯಕತೆ ಏನು ಅಂತ.
ಸೆಂಟ್ರಲ್
ಅಲ್ಲ, ಇವತ್ತು ನೋಡಿ, SIT ಅಥವಾ ಇಲ್ಲಿರ್ತಕ್ಕಂಥ ತನಿಖಾ ಸಂಸ್ಥೆಗಳು ಸಮರ್ಥವಾಗಿ ಮಾಡಿದ್ದೇ ಆಗಿದ್ದಿದ್ರೆ ನಾವು ಇದರಲ್ಲಿ ಏನೂ ಆಕ್ಷೇಪ ವ್ಯಕ್ತಪಡಿಸ್ತಾ ಇರಲಿಲ್ಲ, ನಾವು ಸ್ವಾಗತ ಕೋರ್ತಾ ಇದ್ವಿ. ಆದರೆ ಎಲ್ಲೋ ಒಂದು ಕಡೆ ಅವ್ರ ಕಡೆಯಿಂದ ಇದು ಆಗ್ಲಿಕ್ಕಿಲ್ಲ ಅಂತಕ್ಕಂಥದ್ದು ಇವತ್ತು ಭಕ್ತಾದಿಗಳಲ್ಲಿ 7.5 ಕೋಟಿ ಕನ್ನಡಿಗರಲ್ಲೂ ಕೂಡ ಇವತ್ತು ಪ್ರಶ್ನೆ ಮೂಡಿರ್ತಕ್ಕಂಥದ್ದು. ಜೊತೆಯಲ್ಲಿ ಬಹುಶಃ ಮಾಧ್ಯಮದ ಸ್ನೇಹಿತರು ನಿಮ್ಮ ಮನಸ್ಸುಗಳಲ್ಲೂ ಆ ಪ್ರಶ್ನೆ ಮೂಡಿದೆಯೇನೋ ಅಂತಕ್ಕಂಥದ್ದು ನಾನು ಭಾವಿಸ್ತೀನಿ. ಅಂತಿಮವಾಗಿ ಈಗ NIA ಕೊಟ್ಟರೆ ತಪ್ಪೇನಾಗ್ತದೆ?
ಅಲ್ಲ, ಇಲ್ಲಿ ಅನುಮಾನ ಬರಲ್ಲ.
ಅದರಲ್ಲಿ ಮುಚ್ಚುಮರೆ ಮಾಡ್ತಕ್ಕಂಥದ್ದಿದೆ, ನಮ್ಮ ಸತ್ಯಾಸತ್ಯತೆ ಹೊರಗಡೆ ಬರ್ಬೇಕಷ್ಟೇ ಅಲ್ಲ ಉದ್ದೇಶ.
ಅಲ್ಲ, ಇಲ್ಲಿ ಅನುಮಾನ ಬರೋದಕ್ಕೆ ಏನ್ ಕಾರಣ ಸರ್?
ಯೂಟ್ಯೂಬರ್ಸ್ಗೆ ಫಾರಿನ್ ಫಂಡ್ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರನೇ ಇನ್ವಾಲ್ವ್ ಆದರೆ ಅದನ್ನು ಪತ್ತೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇನ್ವಾಲ್ವ್ಮೆಂಟ್ ಇದೆ.
ಅದು ರಾಜ್ಯ ಸರ್ಕಾರದಿಂದ ಆಗೋದಿಲ್ಲ ಅನ್ನೋ ಕಾರಣಕ್ಕೆ NI ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ
ಎಸ್,
ಸರ್, ಆದ್ರೆ NIA ಕೊಟ್ಟರೆ ಸುಮಾರು ಪ್ರಕರಣಗಳು ಹೊರಗಡೆ ಚೆನ್ನಾಗಿ ಮಾಡುತ್ತೆ ಅನ್ನೋದು
ಇರ್ತಕ್ಕಂಥದ್ದು.
ಅಲ್ಲ ಅಲ್ಲ, ಇವಾಗ
ಹೆಂಗೆ ಸಾಧ್ಯ ಸರ್? ಫಾರಿನ್ ಇನ್ವೆಸ್ಟಿಗೇಷನ್ನ SIT ಮಾಡೋಕ್ಕಾಗತ್ತಾ? NIA ಮಾಡಬೇಕು.
ಸರ್, ನೇರವಾಗಿ ದಿನೇಶ್ ಗುಂಡೂರಾವ್ ಅವರೇ ಹೇಳಿದ್ರು, ಪ್ರಗತಿಪರರ ಎಡಪಂಥೀಯರ ಫೋರ್ಸ್ ಬಂದದ್ದಕ್ಕೆ ನಾವು ಈ ಕೆಲಸ ಮಾಡೋದು ಅಂತ. ಅಂದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಫೋರ್ಸ್ ಇಂದಾನೇ ಇದೆಲ್ಲ ನಡೀತಾ ಇದೆಯಾ?
ಅದೇನು ಅಕ್ಷರಶಃ ಸತ್ಯ ಅಲ್ಲ.
ನೋಡೋಣ, ಅದಕ್ಕೆ ಎಲ್ಲ ಎನ್ಕ್ವೈರಿ ಆದರೆ ಎಲ್ಲ ಇದಕ್ಕೆಲ್ಲ ಉತ್ತರ ಸಿಗ್ತದಲ್ಲ, ನಾವು ಹೇಳೋಕ್ಕಾಗ್ತದ?
ಸರ್ಕಾರದ ಭಾಗನೇ ಹೇಳಿದ್ಮೇಲೆ ಅದನ್ನು ನಂಬಬೇಕಲ್ಲ ನಾವು ನೀವೆಲ್ಲ.
ಸರ್, ಈಗ ಮೈತ್ರಿ ಇದೆ ಸರ್ ರಾಜ್ಯದಲ್ಲಿ. ಬಿಜೆಪಿ ಅವರು ಯಾತ್ರೆ ಹೊರಡ್ತಾ ಇದಾರೆ, ಇತ್ತ JDS ಕೂಡ ಸೆಪರೇಟ್ ಆಗಿ ಯಾತ್ರೆ ಹೊರಡ್ತಾ ಇದೆ.
ಈಗ ಎಲ್ಲರೂ ಸೇರಿ ಬೆಂಬಲ ಕೊಡ್ತಕ್ಕಂಥದ್ದು ಉದ್ದೇಶ ಒಂದೇ.
ಉದ್ದೇಶ ಒಂದೇ.
ನಮ್ಮ ಈಗ ನಾವು ಅವತ್ತು ಬೆಳಗ್ಗೆ ನಾವು ಅವತ್ತು ಹೋಗಿದ್ವಿ ಎಲ್ಲ ಪಕ್ಷಾತೀತವಾಗಿ. ಸಂಜೆ BJPಯ ಜಿಲ್ಲಾ ಮಂಗಳೂರಿಂದ ಬಂದರು. ಈಗ ನಾಳೆ ನಾವು ಹೋಗ್ತಾ ಇದ್ದೀವಿ, ತಿರ್ಗಾ ನಾಡಿದ್ದು ಅವರು ಬರ್ತಾ ಇದ್ದಾರೆ. ಇವತ್ತು ಬಹುತೇಕ ಇವೆಲ್ಲ ಈಚೆಗೆ ಬಂದ ಮೇಲೆ ಒಂದು ಏನು ಒಂದು ಕಳಂಕ ತರಲಿಕ್ಕೆ ಹೊರಟಿದ್ರು, ಇವ್ರಿಗೆ ಬುದ್ಧಿ ಹೇಳಬೇಕು ಈ ಕಳಂಕಿತರಿಗೆ ಅನ್ನತಕ್ಕಂಥ ಕಾರಣದಿಂದ ಎಲ್ಲರೂ ಆ ಭಕ್ತರಲ್ಲಿ ಹೋಗುವಂಥ ಕೆಲಸ ಮಾಡ್ತಾರೆ.
ಅಲ್ಲ ಅಲ್ಲ ಸರ್, ಯಾಕೆ ಪ್ರಶ್ನೆ ಯಾಕೆ ಅಂದ್ರೆ ಸರ್, ಈ ಕಾರ್ಯಕರ್ತರುಗಳಿಗೆ ಗೊಂದಲ ಆಗ್ತಾ ಇದೆ, ನೀವು ಯಾವಾಗ ಜೊತೆ ಇರ್ತೀರಾ, ಯಾವಾಗ ವಿರೋಧ ಮಾಡ್ತೀರಾ ಅನ್ನುವಂಥದ್ದು
ಒಂದು ಮಾತು ನಾನು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ತೇನಣ್ಣ.
ಹೇಳ್ತಾರೆ.
ಧರ್ಮಸ್ಥಳದ ಚೌಕಟ್ಟಿನಲ್ಲಿ ವರಿಷ್ಠರ ಜೊತೆ ನಮ್ಮ ನಾಯಕರೆಲ್ಲರೂ ಕೂತ್ಕೊಂಡು ಸಾಕಷ್ಟು ಬಾರಿ ಚರ್ಚೆಯನ್ನು ಮಾಡಿದ್ವು. ನಾವು ಅಂತಿಮವಾಗಿ ಒಂದು ದಿನಾಂಕ ಘೋಷಣೆ ಮಾಡಬೇಕು ಅಂತಕ್ಕಂಥದ್ದು ನಿರ್ಧಾರ ಮಾಡಿದ್ವಿ. ಇನ್ನೊಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನೋಡಿ, ಕೆಲವೊಂದಷ್ಟು ಹೋರಾಟಗಳು ಪ್ರತ್ಯೇಕವಾಗೂ ಆಗತ್ತೆ. ಹಾಗಾಗಿ ಪ್ರತ್ಯೇಕವಾಗಿ ಹೋರಾಟಗಳಾಗ್ತಾ ಇದೆ ಅನ್ ಮಾತ್ರಕ್ಕೆ ಎಲ್ಲೋ ಎರಡು ಪಕ್ಷದ ನಡುವೆ ಭಿನ್ನಾಭಿಪ್ರಾಯ ಇದೆ ಅಂತಕ್ಕಂಥದ್ದನ್ನ ದಯಮಾಡಿ ತಾವ್ಯಾರು ಭಾವಿಸಬಾರ್ದು.
ಹೌದು,
ಅಲ್ಲ,
ಯಾಕಂದ್ರೆ ನಮ್ಮ ಉದ್ದೇಶ ಒಂದೇ,
ಅಲ್ಲ, ನಾವು
ಸರ್, ಮೈಸೂರು ಚಲೋ ಮಾಡ
ನಮ್ಮ ಉದ್ದೇಶ ಒಂದೇ ಇದೆ.
ಕಾರ್ಯಕರ್ತರಿಗೆ ಬಹಳಷ್ಟು ಗೊಂದಲ ಇರುವಂತದ್ದು ಇದು.
ಏನಿಲ್ಲ, ನಮ್ಮ ಕಾರ್ಯಕರ್ತರಿಗೂ ಗೊಂದಲ ಇಲ್ಲ, BJP ಕಾರ್ಯಕರ್ತರಿಗೂ ಗೊಂದಲ ಇಲ್ಲ.
ಅಲ್ಲ, ಇಬ್ರು ಸೇರಿ ಮೈಸೂರು ಚಲೋ ಮಾಡಿದ್ರಿ, ಇಬ್ರು ಸೇರಿ ಮೈಸೂರು ಚಲೋ ಮಾಡಿದ್ರೆ ಸಕ್ಸಸ್ ಆಯ್ತು. ಅದಾದ ನಂತರವಾಗಿ ಪ್ರತ್ಯೇಕವಾಗಿ ಹಲವು ಹೋರಾಟಗಳು ಮಾಡಿದ್ರಿ, ಅದ್ಯಾವುದು ಕೂಡ ಸಕ್ಸಸ್ ಆಗಿಲ್ಲ.
ಯಾವುದು ಪ್ರತ್ಯೇಕವಾಗಿ ಮಾಡಬೇಕು, ಯಾವುದು ಜೊತೆಗೂಡಿ ಮಾಡಬೇಕು ಅಂತಕ್ಕಂಥದ್ದು ಸಮಯ ಸಂದರ್ಭ ಬಂದಾಗ ತೀರ್ಮಾನಗಳು
ಮಾಡಬೇಕು,
ಅಂದ್ರೆ ಈಗ ಆಗ್ತಾ ಇಲ್ವಾ ಸರ್ ಅಂತ ಹೇಳೋದು ಈ ವಿಚಾರವಾಗಿ.
ತಗೊಳ್ತದೆ ಎರಡು ಪಕ್ಷದ ನಾಯಕರು ಕೂತ್ಕೊಂಡು. ಆಗತ್ತಣ್ಣ. ಈಗ ಒಂದು ನಿಮಿಷ, ಅಧಿವೇಶನ ಪ್ರಾರಂಭ ಆಗ್ಲಿಕ್ಕಿಂತ ಮುಂಚಿತವಾಗಿ ನಮ್ಮ ಅಶೋಕಣ್ಣ ಅವರು ವಿರೋಧ ಪಕ್ಷದ ನಾಯಕರು ನನಗೆ ಫೋನ್ ಮಾಡಿದರು. ಶಾಸಕ ಮಿತ್ರರು ನಾವೆಲ್ಲರೂ ಸೇರಿದ್ವಿ, ಮಾಜಿ ಶಾಸಕರು ಕೂತ್ಕೊಂಡು ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು, ಅಧಿವೇಶನದಲ್ಲಿ ಏನೇನು ಚರ್ಚೆ ಮಾಡಬೇಕು, ಯಾವ್ಯಾವ ವಿಷಯ ಪ್ರಸ್ತಾವನೆ ಇಡಬೇಕು ಅಂತಕ್ಕಂಥದ್ದು ಕೂತ್ಕೊಂಡು ನಾವು ಒಂದು ಮೀಟಿಂಗ್ ಮಾಡಿದ್ವು. ಜೊತೆಲೇ ಬಂದು ಜಂಟಿಯಾಗಿ ಒಂದು ನಿಮಗೆ ಪ್ರೆಸ್ ಮೀಟು ಕೂಡ ಮಾಡಿದ್ವು ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ಯಾವ್ದು ಒಟ್ಟಾಗಿ ಮಾಡಬೇಕು, ಯಾವ ಪ್ರತ್ಯೇಕವಾಗಿ ಮಾಡಬೇಕು ಅಂತಕ್ಕಂಥದ್ದು ಆಯಾ ಸಂದರ್ಭದಲ್ಲಿ ತೀರ್ಮಾನ ತಗೋತೇವೆ.
ಅಂದ್ರೆ ಎರಡು ಪಕ್ಷಗಳು ರಾಜಕೀಯ ಲಾಭ ಪಡ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಪ್ರತ್ಯೇಕವಾಗಿ ಮಾಡ್ತಾ ಇದಾರೆ ಅನ್ನೋ ಚರ್ಚೆ ಸರ್ ವಿರೋಧ ಪಕ್ಷ ಕಾಂಗ್ರೆಸ್ನವ್ರು ಹೇಳ್ತಾರೆ.
ನಿಖಿಲ್ ಸರ್,
ಕಾಂಗ್ರೆಸ್ನವ್ರು ಹೇಳ್ತಾರೆ ಅವರಲ್ಲಿ ಆತಂಕ ಇದೆ, 2028 ಏನಾಗ್ತದೆ ಏನು ಅಂತಕ್ಕಂಥದ್ದು ಅವರಲ್ಲಿ ಆತಂಕ ಇದೆ ಹೇಳ್ತಾರೆ.
ಇರಲೇಬೇಕು.
ನಿಖಿಲ್ ಸರ್, ತಂದೆಯವರ ಆರೋಗ್ಯದ ಬಗ್ಗೆ ನಿನ್ನೆ ಒಂದು ಸ್ಪೀಚ್ ಕೊಡ್ತೀವಿ ಸರ್ ತಾವು. ನನ್ನ ಆಯುಸ್ ಕೂಡ ಅವ್ರು ಕೊಡಬೇಕು ಅನ್ನುವಂಥ ಆತಂಕವನ್ನು ವ್ಯಕ್ತಪಡಿಸಿದ್ರಿ. ವಾಸ್ತವವಾಗಿ ಅಪ್ಪಾಜಿಯವರ ಆರೋಗ್ಯ ಯಾವ ರೀತಿ ಇದೆ ಅದನ್ನ?
ಆತಂಕ ಏನು ವ್ಯಕ್ತಪಡಿಸಿಲ್ಲಣ್ಣ. ನಾನು ಒಬ್ಬ ಮಗ, ಜೊತೆಯಲ್ಲಿ ನಮ್ಮ ತಂದೆಯವ್ರ ಮೇಲೆ ಸಾಕಷ್ಟು ಜನ, ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಕಾರ್ಯಕರ್ತರು ಅವ್ರನ್ನ ನಂಬ್ಕೊಂಡಿದ್ದಾರೆ. ಹಾಗಾಗಿ ನಾನು ದೇವನಹಳ್ಳಿನಲ್ಲಿ ಮಾತಾಡ್ಬೇಕಾದ್ರೆ ಒಂದು ಸ್ವಲ್ಪ ಭಾವನಾತ್ಮಕವಾಗಿ ಮಾತಾಡದೆ ಅನ್ನೋದು ಬಿಟ್ಟರೆ ಬೇರೆ ಏನೇನು ಆತಂಕ ಪಡ್ತಕ್ಕಂಥದ್ದೇನಿಲ್ಲ.
ನಿಮ್ಮ ಮುಂದೆ ಏನು ನಾನು ಮುಚ್ಚುಮರೆ ಮಾಡ್ತಕ್ಕಂಥದ್ದು ಏನಿಲ್ಲ, ಸಣ್ಣ ಪುಟ್ಟ ವ್ಯತ್ಯಾಸಗಳಂತೂ ಆಗಿದ್ದು ಸತ್ಯ. ಇನ್ಫೆಕ್ಷನ್ ಆಗಿತ್ತು, ಡಯಾಗ್ನೋಸಿಸ್ ಮಾಡೋದ್ರಲ್ಲಿ ಒಂದು ಸ್ವಲ್ಪ ತಡ ಆಯಿತು, ಡಯಾಗ್ನೈಸ್ ಆಗಿದೆ. ಈಗ ಅದಕ್ಕೆ ಬೇಕಾದಂಥ ಸೂಕ್ತವಾದಂಥ ಮೆಡಿಕೇಷನ್ ಕೂಡ ತಗೊಳ್ತಾ ಇದ್ದಾರೆ. ಈಗಾಗಲೇ ಅವರು ಗುಣಮುಖರಾಗಿದ್ದಾರೆ. ಇನ್ನೊಂದು ವಾರ ಎರಡು ವಾರದಲ್ಲಿ ಸಂಪೂರ್ಣವಾಗಿ ಆರೋಗ್ಯದಲ್ಲಿ ಚೇತರಿಕೆನೂ ಆಗುತ್ತೆ. ಹಿಂದಿದ್ದಂಗೆ ಲವಲವಿಕೆಯಲ್ಲಿ ಎಲ್ಲರ ಜೊತೆನೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಹೆಜ್ಜೆಯನ್ನು ಹಾಕ್ತಾರೆ. ಯಾರೂ ಆತಂಕ ಪಡ್ತಕ್ಕಂಥದ್ದೇನು ಬೇಡ. ನಮ್ಮ ಕಾರ್ಯಕರ್ತರಿಗೆ ನಿಮ್ಮ ಮಾಧ್ಯಮದ ಮೂಲಕ ವಿಷಯ ತಿಳಿಸ್ತೇನೆ.
ಸರ್, ಎಲ್ಲ ಜೆಡಿಎಸ್ ಪಕ್ಷದೊಳಗಿರುವಂತ ಗೊಂದಲಗಳು ಇನ್ನೂ ಬಗೆಹರಿದಿಲ್ಲ ಅಂತ. ಯಾಕೆಂದ್ರೆ ಶ್ರೀರಂಗಪಟ್ಟಣ ಮತ್ತೆ ನಾಗಮಂಗಲ MLAಗಳು ಸಕ್ರಿಯ, ಮಾಜಿ MLAಗಳು ಸಕ್ರಿಯವಾಗಿ ಜೆಡಿಎಸ್ ಪಕ್ಷದ ಪ್ರೋಗ್ರಾಮ್ಗಳು ಭಾಗವಹಿಸಲ್ಲ. ಎಲ್ಲರೂ ವೇದಿಕೆಗೆ ಬಂದು ತುಂಬಾ ವರ್ಷಗಳಾಗೋಯ್ತು ಸರ್, ಅದಕ್ಕೆ ಒಂದೇ ವೇದಿಕೆಗೆ.
ತಮ್ಮಣ್ಣ ಸಾಹೇಬ್ರಿದ್ದಾರೆ, ಪುಟ್ಟರಾಜಣ್ಣ ಅವರಿದ್ದಾರೆ, ಅಂದಾನಿ ಅವರಿದ್ದಾರೆ, ನಾಗಮಂಗಲದವ್ರು ಹೈದರಾಬಾದಲ್ಲಿ ಇದ್ದಾರೆ.
ಅಲ್ಲ, ಇವರೆಲ್ಲ ಬರ್ತಾರೆ ಸರ್. ನಾಗಮಂಗಲ ಮಾಜಿ MLA, Srirangapatna ಮಾಜಿ MLA sir.
ಈಗ ತಾನೇ ಸುರೇಶ್ ಅಣ್ಣಂಗೆ ಮತ್ತೆ ಮಾತಾಡಿದೆ, ನೈಟು ಹಾಸನಕ್ಕೆ ಬರ್ತಾರೆ.
ಮೊನ್ನೆ ಮೀಟಿಂಗ್ ಜೊತೆಲೇ ಮಾಡ್ದೆ DC ಬ್ಯಾಂಕ್ದು.
ಎಸ್,
ರವೀಂದ್ರ ಸಿಗಡೆ ಅವ್ರು ಬೇರೆ ಇದಾರಲ್ಲ, ರವೀಂದ್ರ ಸಿಗಡೆ ಅವ್ರು ಬೇರೆ ಇದಾರಲ್ಲ ಅಂತ
ಎಲ್ಲ ನಾಯಕರು ಇಲ್ಲೇ ಕೂತಿದ್ದಾರೆ.
ಇಲ್ವಲ್ಲ, ಅವರು ನಮ್ಮ ಜೊತೆನೇ ಇದ್ದಾರೆ.
ಇಲ್ವಲ್ಲ ಇಲ್ಲಿ ಈಗ.
ಬರ್ತಾರೆ, ಏನೋ ಹುಷಾರಿಲ್ಲ ಅವ್ರ ತಾಯಿಗಿಂತ.
ಭಾನು ಮುಷ್ತಾಕ್ ಅವರು ಬುಕ್ಕರ್ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥವ್ರು, ಬರಹಗಾರರು, ಸಾಧಕರು. ಆದರೆ ಬಹುಶಃ ಕಳೆದ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸಣ್ಣ ವಿವಾದ ನಾವೆಲ್ಲರೂ ಕೂಡ ನೋಡಿದ್ದೇವೆ. ತಾಯಿ ಭುವನೇಶ್ವರಿ ಅರ್ಶಿನ ಕುಂಕುಮ ಕನ್ನಡಾಂಬೆ ಮಾತೆ ಬಗ್ಗೆ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಹಿಂದೆ ಅವರು ರಿಸರ್ವೇಷನ್ನ ತೋರಿಸಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೆದಿದೆ. ಆದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನತಾದಳ ಪಕ್ಷದಿಂದ ಬಹುಶಃ ನಿನ್ನೆ ದಿನ ಸನ್ಮಾನ್ಯ ಕುಮಾರಣ್ಣ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡೆಲ್ಲಿಗೆ ಹೋಗ್ಲಿಕ್ಕಿಂತ ಮುಂಚೆ ಬೆಂಗಳೂರಿನಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ದೇನಿಲ್ಲ, ಈಗ ಸರ್ಕಾರ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಈ ವಿಚಾರದಲ್ಲಿ. ಈಗ ಅವ್ರ ಹೆಣ್ಮಕ್ಳ ಬಗ್ಗೆ ನಮಗಂತೂ ಏನಿಲ್ಲ, ಅವ್ರಿಗೆ ನಮ್ಮ ಧರ್ಮದ ಬಗ್ಗೆ ಏನಾದ್ರು ರಿಸರ್ವೇಷನ್ಸ್ ಇದೆಯಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಕಳೆದ ವಿವಾದದಲ್ಲಿ ಮೂಡಿದೆ ಅಷ್ಟೇ, ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಇದನ್ನು ಸರ್ಕಾರ ಈ ರೀತಿ ಸುಮ್ಮನೆ ಒಂದು ಗೊಂದಲ ಮಾಡ್ತಕ್ಕಂಥದ್ದು, ಯಾಕೆಂದ್ರೆ ಹಿಂದೆ ನಿಸಾರ್ ಅಹಮದ್ ಅವರು ಇವರೆಲ್ಲರೂ ಕೂಡ ಇನಾಗ್ರೇಷನ್ ಮಾಡಿರ್ತಕ್ಕಂಥ ದಸರಾ ನಾವು ನೋಡಿದ್ದೇವೆ, ತಪ್ಪು ಅಂತ ನಾವೇನು ಹೇಳಲಿಕ್ಕಿಲ್ಲ. ಬಟ್ ನಮ್ಮ ಧರ್ಮದ ಬಗ್ಗೆ ಅವ್ರಿಗೆ ರಿಸರ್ವೇಷನ್ಸ್ ಇದ್ದಂಥ ಸಂದರ್ಭದಲ್ಲಿ ಅದಕ್ಕೆ ನಾವು ಯಾವ ರೀತಿ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ಕೂಡ ಆಲೋಚನೆ ಮಾಡಬೇಕಾಗ್ತದೆ, ಸರ್ಕಾರ ಯೋಚನೆ ಮಾಡಬೇಕು.
ಸರ್, ಬಿಜೆಪಿ ಇದೇ ವಿಚಾರ ಇಟ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಚಲೋ ಮಾಡ್ತಾ ಇದೆ. ಮತ್ತೆ DK Shivakumar ಹೇಳಿಕೆ ಕೂಡ ವಿವಾದ ಆಗಿತ್ತು ಚಾಮುಂಡಿ ಹಿಂದೂಗಳ ಆಸ್ತಿ ಅಲ್ಲ ಅನ್ನುವಂಥದ್ದು ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಚಾಮುಂಡಿ ಚಲೋ ಮಾಡ್ತಾ ಇದ್ದಾರೆ.
ಇಲ್ಲಿ ಆಯಿತು, ಅವ್ರ ಪಕ್ಷ ತೀರ್ಮಾನ.
ಸರ್, ಜಿಲ್ಲೆಯಿಂದ ಎಷ್ಟು ಜನ ಬರ್ತಾರೆ ಸರ್ ಧರ್ಮಸ್ಥಳ ಯಾತ್ರೆ?
ಸರ್, ರಾಜ್ಯದಲ್ಲಿ
ಎಷ್ಟು ಜನ ಬರ್ತಾರೆ?
ನಾಳೆ
ನಾಳೆ ಬಹುಶಃ ನಾವು ಊಹೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಯಾಕೆಂದರೆ ಭಾಳಷ್ಟು ಜನ ಭಕ್ತಾದಿಗಳಂತೂ ಅಸಂಖ್ಯಾತ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು. ವಿಶೇಷವಾಗಿ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಬಗ್ಗೆ ಇರ್ತಕ್ಕಂಥ ನಮ್ಮಲ್ಲಿ ಆ ಒಂದು ನಂಬಿಕೆ ಏನಿದೆ, ಬಹುಶಃ ನಾಳೆಯ ದಿನ ಸಹಸ್ರಾರು ಸಂಖ್ಯೆಯಲ್ಲಿ ನಾಳೆ ದಿನ ಕಾರ್ಯಕರ್ತರು, ಮುಖಂಡರು, ನಾಯಕರು, ಭಕ್ತಾದಿಗಳೆಲ್ಲರೂ ಕೂಡ ಸೇರ್ತಕ್ಕಂಥದ್ದನ್ನ ನಾವು ಎಲ್ಲರೂ ಕೂಡ ನಿರೀಕ್ಷೆ ಮಾಡ್ಬೋದು.
ಸರ್, ರಾಜ್ಯದಲ್ಲಿ ಪಕ್ಷ ಸಂಘಟನೆ ಹೇಗಿದೆ ಸರ್? ನೀವೆಲ್ಲ ಸಂಕಲ್ಪ ಮಾಡಿದ್ರಿ, ಪಕ್ಷ ಸಂಘಟನೆ ಹೇಗಿದೆ?
ವ್ಯವಸ್ಥೆ, ಬಸ್ ವ್ಯವಸ್ಥೆ ಎಲ್ಲಿಂದ ಬಸ್?
ವ್ಯವಸ್ಥೆಗಳು ನಮ್ಮ ನಾಯಕರುಗಳು ಕೆಲವೊಂದಷ್ಟು ವ್ಯವಸ್ಥೆಗಳು ಅವರು ಮಾಡ್ಕೊಂಡಿದ್ದಾರೆ. ಮತ್ತು ಪ್ರೈವೇಟ್ ವೆಹಿಕಲ್ಗಳಲ್ಲಿ ಬರ್ತಕ್ಕಂಥದ್ದಕ್ಕೆ ಭಾಳ ಜನ ಮುಖಂಡರು, ಕಾರ್ಯಕರ್ತರು ಅವರು ಕೂಡ ಬರ್ತಾ ಇದ್ದಾರೆ. ವ್ಯವಸ್ಥೆಗಳು ಆಗಿದೆ ದೊಡ್ಡ ಮಟ್ಟದಲ್ಲಿ. ನಾಳೆಯ ದಿನ ನೀವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ಬೋದು.
ಪಕ್ಷ ಸಂಘಟನೆ ಹೇಗಿದೆ?
ಪಕ್ಷ ಸಂಘಟನೆ ಈಗಾಗಲೇ ಒಂದು 55 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಈಗಾಗಲೇ ನಮ್ಮ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಸಾಗಿದೆ ಅಣ್ಣ. ಇನ್ನು ಒಂದಷ್ಟು ಕ್ಷೇತ್ರಗಳಲ್ಲಿ ಬ್ಯಾಲೆನ್ಸ್ ಇದೆ, ಅದು ಕೂಡ ಬಹುಶಃ ಇನ್ನೊಂದು ತಿಂಗಳೊಳಗಡೆ ಎಲ್ಲವೂ ಕೂಡ ಮುಕ್ತಾಯ ಮಾಡ್ತೇವೆ.
ಅತಿ ಹೆಚ್ಚು ನೋಂದಣಿ ನಾಗಮಂಗಲ.
ಅತಿ ಹೆಚ್ಚು ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆಗಿದೆ ಸದ್ಯಕ್ಕೆ. ಇಲ್ಲೇ ರಾಮನಗರ, ಮಂಡ್ಯ, ನಾಗಮಂಗಲ, ಮಂಡ್ಯ ಜಿಲ್ಲೆನಲ್ಲಿ ಅತಿ ಹೆಚ್ಚು ಆಗಿದೆ. ಅದು ಫಾರ್ಮ್ ಫಿಲ್ ಮಾಡ್ತಕ್ಕಂಥದ್ದನ್ನ ಮಾತ್ರ ಕನ್ಸಿಡರ್ ಮಾಡ್ತಾ ಇದ್ದೀವಿ, because ಅವರು ಆ್ಯಕ್ಟಿವ್ ಮೆಂಬರ್ ಅಂತಕ್ಕಂಥದ್ದು ನಾವು ಭಾವಿಸ್ಬೋದು, ಸಕ್ರಿಯ ಸದಸ್ಯರು ಅಂತ. ಸೊ ಫಾರ್ಮ್ ಫಿಲ್ ಆಗಿರ್ತಕ್ಕಂಥದ್ದು ನಂಬರ್ 1 ಪ್ಲೇಸ್ ಸದ್ಯಕ್ಕೆ ರಾಮನಗರ ಇದೆ, ಬಿಟ್ಟರೆ ಮಂಡ್ಯ, ನಾಗಮಂಗಲ ಇವೆಲ್ಲವೂ ಕೂಡ ಇದೆ. Thank you, ಧನ್ಯವಾದ.